ಅವ್ರು ಬೆಂಬಲವನ್ನು ಕೊಡ್ತಾ ಇದ್ದೀವಿ.
ಸಪೋರ್ಟು, ಆತ್ಮಸ್ಥೈರ್ಯ ತುಂಬ.
ಬೆಂಬಲ, ಪ್ರೊಟೆಸ್ಟ್ ಮಾಡೋಕ್ಕಂತಿಲ್ಲ, ಪ್ರತಿಭಟನೆ ಮಾಡೋಕ್ಕಂತಿಲ್ಲ
ಕೆಲಸ ಆಗ್ತಾ ಇದೆ, ಉಳಿಯುವಂತ ಕೆಲಸ ಆಗ್ತಾ ಇದೆ ಅನ್ನೋದಲ್ಲ, ಯಾರು ಮಾಡ್ತಾ ಇದ್ದಾರೆ ಅದನ್ನ?
ಸರ್. BJP ಮತ್ತು JDS ಪಕ್ಷದವರು ಮಾಡ್ತಾ ಇದ್ದಾರೆ
ಅಧಿಕಾರದಲ್ಲಿ ಕೋರ್ಟಲ್ಲಿ ಪ್ರಕರಣ ಇದೆ, ಬಿಜೆಪಿ ಬಂದು ಏನ್ ಮಾಡಕ್ ಸಾಧ್ಯ ಈಗ ಅದನ್ನ?
ಸರ್.
ಬಿಜೆಪಿ ಬಂದ್ ಮಾಡಕ್ ಏನ್ ಸಾಧ್ಯ? ತನಿಖೆಗೆ ಆರ್ಡರ್ ಮಾಡಿದೆ ಕೋರ್ಟ್, ತನಿಖೆ ಆಗ್ತದೆ.
ಸರ್, ಈಗ ಒಂದು
ನೀವ್ ಹೇಳಿದ್ರೆ ಸೈನ್ ಮಾಡಿ ಬಂದಿದೆ.
ಈ
ಈಗಲೇ ಯಾಕೆ ದಿವಸ ಪೂರ್ವಭಾವಿ ಸಿಕ್ಕರೆ ಅಡ್ವಾನ್ಸ್ ಆಗಿ ಯಾಕೆ ಮಾತಾಡ್ತಾ ಇದ್ದಾರೆ?
ಸುಪ್ರೀಂ ಕೋರ್ಟ್ ವಿಶ್ವಾಸ ಐತೆ ಅಂತ ಹೇಳೋ ಗೆಲ್ತೀವಿ, ಅಲ್ಲಿ ಗೆಲ್ತೀವಿ ಅಂತ ಹೇಳು.
ತಡಿ ಮಾರಾಯ, ಹೋಗ್ ಹೋಗ್ ಮಾಡ.
ಸರ್, ಈ ವಿಷಯ ಇಲ್ಲ, ಜಡ್ಜ್ಮೆಂಟ್ ನಾವು ಕೊಡಕ್ಕಂತೀನಿ ಸರ್.
ನೀವೇ ಜಜ್ಮೆಂಟ್ ಯಾಕೆ ಕೊಡಾಕತ್ತೀರಿ ಅನ್ನೋದು ಪ್ರಶ್ನೆ ನಿಮ್ಗೆ.
ಒಂದು ಏನಂದ್ರೆ ಒಂದು ಅಲ್ರಿ, ಇಲ್ಲ
ಮತ್ ನೀವ್ ಹೇಳ್ತಿರಲ್ರಿ ನಿರಪರಾಧಿ ದೇವರಾಜ ಅರಸರು ಹಿಂಗ್ ಮಾಡಿದ್ರು ಹಂಗ್ ಮಾಡಿದ್ರು ಅಂತ ಎಲ್ಲಾ ಕತೆಗಳನ್ನ ಹೇಳ್ತಾ ಇದ್ರಿ. ಇದರ ಅರ್ಥ ಏನಾಗತ್ತ
ಸರ್, ಒಂದು ದೇವರಾಜ ಅರಸರಿಗೂ ಕೂಡ ಅನೇಕ ರೀತಿ ಕಾಟಗಳನ್ನು ಕೊಟ್ಟರು.
ಸರ್? ರಾಜಕಾರಣ ಅಂತಂದ್ರೆ
ಆಮೇಲೆ ಎಂತ ಅಲ್ರಿ
ಬಸವಣ್ಣವ್ರಿಗೆ ಬಿಟ್ಟಿಲ್ಲ,
ಮುತ್ತಣ್ಣವ್ರೆ,
ಸರ್,
ವಿಶ್ವಗುರು ಬಸವಣ್ಣಗೆ ಬಿಟ್ಟಿಲ್ಲ.
ರಾಜಕಾರಣ ಅಂತಂದ್ರೆ ಹಂಗ ಬಂದು ಕುರ್ಚಿ ಸಿಗಂಗಿಲ್ಲ ನಿಮಗ.
ನೀವು ಮಾತಾಡ್ರಿ.
ನೀವು ಇಲೆಕ್ಷನ್ ಮಾಡಿರಿ, ನೀವು ಇಲೆಕ್ಷನ್ ನಿಮ್ಮ ಅಣ್ಣಾರು 2 ಸರ್ತಿ ಇಲೆಕ್ಷನ್ ಗೆದ್ದಾರ, ಎಲ್ಲಾನು ಆಗೈತಿ.
ಇಲ್ಲ ಇಲ್ಲ, ನಿಮ್ಮ
ಎಷ್ಟ್ ಸರಳ ಹೋದ್ಕೊಳ್ಳೆ ಓಟ್ ಕೇಳಿದ್ಕೊಳ್ಳೆ ಕೊಟ್ಬಿಟ್ರ ಇಲ್ಲಲ್ಲ.
ಶ್ರಮ ಐತೆ, ಶ್ರಮ ಐತೆ, ಶ್ರಮ ಐತೆ, ಶ್ರಮ ಐತೆ ಸರ್, ಶ್ರಮ ಐತೆ
ರಾಜಕಾರಣ ಅಂದ್ರೆ ಇವೆಲ್ಲ ಇರುವ ಶ್ರಮ ಐತೆ ಹೌದಿಲ್ರಿ? ಮತ್ತೆ ಇದು ಶ್ರಮನ. ವಿರೋಧ ಪಕ್ಷದವರು ನೀವಿದ್ದಾಗ ಯಡಿಯೂರಪ್ಪ ತ್ರಾಸ ಕೊಟ್ಟಿರಿ
Okay, thank you sir.
ಅವರಿಗೆ ಧೈರ್ಯ, ಬೆಂಬಲ, ಆತ್ಮಸ್ಥೈರ್ಯ ತುಂಬಾತೀವಿ ಅಷ್ಟೇ ನಾವು.
ಇದ ಅಭಿಪ್ರಾಯ
Sir, October 3ನೇ ತಾರೀಕಿಗೆ ಎಷ್ಟೊತ್ತಿಗೆ ಸರ್ ಜಾಥಾ?
ಸರ್. ಈಗ ನಾವು ಸಿದ್ದರಾಮಯ್ಯ ಆತ್ಮಸ್ಥೈರ್ಯ ತುಂಬಕ್ಕಂತ ಬೆಂಬಲ ಕೊಡೋದು ಅಕ್ಟೋಬರ್ 12 ಗಂಟೆ ಸರ್, ಮಧ್ಯಾಹ್ನ 12 ಗಂಟೆ.
ಮುದ್ರಣ ಸರ್, ಅಕ್ಟೋಬರ್ 3ರಂದು ಎಷ್ಟೊತ್ತಿಗೆ ಜಾಥಾ? ಮಧ್ಯಾಹ್ನ 12 ಗಂಟೆಗೆ. ಹುಬ್ಬಳ್ಳಿದ ಎಷ್ಟು ಜನ ಸೇರ್ತೀರಿ?
ಹುಬ್ಳಿಲಿ ಸುಮಾರು 1,000 ಜನ ಇಲ್ಲಿ ಪಾಲ್ಗೊಳ್ತಾರೆ ಸರ್, 1,000 ಜನ
1000 ಜನ.
ಮುಂದೆ ಹಂಗೆ ಕೂಡ್ತಾರೆ,
ರಸ್ತೆ ಉದ್ದಕ್ಕೂ 1000 ಜನನೇ ಇರ್ತೀರಿ?
ಆ ರಸ್ತೆ ಉದ್ದಕ್ಕೂ.
ಮುಂದೆ ಹಂಗೆ ಜಾಯಿನ್ ಹಾಕೊಂತ ಹೋಗ್ತಾರ.
ಮುಂದೆ ಆಮೇಲೆ.
ಮಿನಿಮಮ್.